ಫಸ್ಟ್ ಸರ್ಕಲ್ ನೆಟ್ವರ್ಕಿಂಗ್ ಸರ್ಕಲ್ ಅನ್ನೋದು ಶುರುವಾಗಿರೋದೇ ಒಬ್ಬರು ಬಿಸ್ನೆಸ್ಮನ್ಸ್ ಮತ್ತು ಆಂಟ್ರಪ್ರಿನರ್ಸ್ ಮತ್ತು ತುಂಬ ಲರ್ನಡ್ ಪ್ರೊಫೆಷನಲ್ಸ್ ಅವರಿಂದ ಶುರುವಾಗಿರುವಂಥದ್ದೇ ಫಸ್ಟ್ ಸರ್ಕಲ್.
ಹ್ಞೂ ಹ್ಞೂ
ಇಲ್ಲಿ ಏನಾಗುತ್ತೆ, ಫಸ್ಟ್ ಸರ್ಕಲ್ ಯಾಕೆ ಮಾಡಿದ್ದೀವಿ ಅಂದರೆ ಇದು ನೆಟ್ವರ್ಕಿಂಗ್ ಪ್ಲ್ಯಾಟ್ಫಾರ್ಮ್. ಒಬ್ಬರಿಂದ ಒಬ್ಬರಿಗೆ ಕನೆಕ್ಷನ್ನ ಬೆಳೆಸ್ಕೊಂಡು ನಮ್ಮ ನಮ್ಮ ಬಿಸ್ನೆಸ್ಗಳನ್ನ ಹೆಚ್ಚು ಮಾಡ್ಕೊಳ್ಳಿಕ್ಕೋಸ್ಕರ. ಈಗ ಮೂರರಿಂದ ನಾಲ್ಕು ಲಕ್ಷ ಬಿಸ್ನೆಸ್ ಮಾಡ್ತಾ ಇರೋರು ಹದಿಮೂರರಿಂದ ಹದಿನಾಲ್ಕು ಲಕ್ಷ ಬಿಸ್ನೆಸ್ಗೆ ರೇಸ್ ಆಗಿರುವಂಥ ಎಷ್ಟೊಂದು ಎಕ್ಸಾಂಪಲ್ಸ್ ನಮ್ಮಲ್ಲಿದೆ. ಅದಾದಮೇಲೆ ಎಕ್ಸ್ಪೋ ಯಾಕೆ ಮಾಡ್ತಾ ಇದ್ದೀವಿ ಅಂತ ಅಂದರೆ, ಇದು ನಮ್ಮ ಮೂರನೇ ವರ್ಷದ ಎಕ್ಸ್ಪೋ. ಫಸ್ಟ್ ಸರ್ಕಲ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಶುರುವಾಗಿದ್ದು, ಇದು ನಮ್ಮ ಮೂರನೆಯ ಬಾರಿಯ ಎಕ್ಸ್ಪೋ. ಲಾಸ್ಟ್ ಇಯರ್ ಎಕ್ಸ್ಪೋಲಿ ಎರಡು ಸುಮಾರು ಇಪ್ಪತ್ತು ಸಾವಿರದಿಂದ ಇಪ್ಪತ್ತೈದು ಸಾವಿರ ಜನ ಇದ್ದರು. ಈ ಸಾರಿ ನಾವು ಐವತ್ತು ಸಾವಿರದಿಂದ ಒಂದು ಲಕ್ಷ ಜನನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಈ ಒಂದು ಎಕ್ಸ್ಪೋ ಅಲ್ಲಿ ಏನೇನಿದೆ ಏನಿಲ್ಲ ಅಂತ ಹೇಳಿ ಮುಂದೆ ತಿಳಿಸ್ತಾ ಹೋಗ್ತೀವಿ. ಈ ಎಕ್ಸ್ಪೋ ಯಾಕೆ ಮಾಡಿದ್ದೀವಿ ಅಂದರೆ, first of all networking, so communication with other organisations, business development ಮತ್ತು ಬ್ರ್ಯಾಂಡಿಂಗ್. ನಮ್ಮ ನಮ್ಮ ಬ್ರ್ಯಾಂಡ್ಸ್ನ ಏನಿದೆ ಅದನ್ನು ನಾವು ಡೆವಲಪ್ ಮಾಡ್ಕೊಳ್ಳೋಕ್ಕೋಸ್ಕರ ಈ ಒಂದು ಎಕ್ಸ್ಪೋನ ಆರ್ಗನೈಸ್ ಮಾಡಿದ್ದೀವಿ. ಸುಮಾರು ಇನ್ನೂರು ಸ್ಟಾಲ್ಸ್ಗಳಿರುತ್ತೆ, ಡಿಫ್ರೆಂಟ್ ಸೆಕ್ಟರ್ಸ್ ಇರುತ್ತೆ. ಅದರಲ್ಲಿ agro, realty, M S M E ಈ ರೀತಿಯಾದಂಥ ಬಲ್ ಹಲವಾರು ಒಂದು ಕ್ಯಾಟಗರಿಯಲ್ಲಿ ನಾವು ಸ್ಟಾಲ್ಸ್ನ ಕೊಟ್ಟಿದ್ದೀವಿ. ಅದರಲ್ಲಿ ಅದಲ್ಲದೆ vokkaliga ಕ್ಯುಸಿನ್ ಅಂತ ಹೇಳಿ ಫುಡ್ ಸ್ಟಾಲ್ಸ್ ಕೂಡ ನಮ್ಮಲ್ಲಿ ಇದೆ. ಇದು ನಮ್ಮ ಎಕ್ಸ್ಪೋ Yes, exactly.
ಉದ್ದೇಶಗಳು. ಓಕೆ, ಗೊತ್ತಾಯ್ತು. ರಾಮಸ್ವಾಮಿ ಅವರೇ, ಒಂದು ಸಮುದಾಯ ಅಂದ ಸಂದರ್ಭದಲ್ಲಿ ವಿಶೇಷವಾಗಿ vokkaliga ಅಂದಾಗ ಕೃಷಿಕ ಅಂತಲೇ ನಮಗೆ ನೆನಪಾಗುವಂಥದ್ದು. ಕೃಷಿ ಚಟುವಟಿಕೆಗಳನ್ನೇ ಅವ್ರು ಮಾಡ್ತಿರ್ತಾರೆ. ಈಗ ಉದ್ದಿಮೆ ಅಂದಾಗ ಬಹಳ ದೊಡ್ಡದಾಗಿ ಕಾಣುತ್ತದು, ಬಟ್ ಸಮುದಾಯ ಅಂದಾಗ ಏನೆಲ್ಲ ಸಮಸ್ಯೆಗಳನ್ನು ಅವ್ರು ಎದುರಿಸ್ತಿದ್ದಾರೆ ಅಂತ ಅನ್ಸುತ್ತೆ?
ಏನಂದರೆ ಅವ್ರಿಗೆ ನಮ್ಮ ಆತ್ಮವಿಶ್ವಾಸ ಇರಲ್ಲ.
ಓಕೆ,
ಒಂದು ಉದ್ಯಮ ಮಾಡಬೇಕಂದ್ರೆ ಅವ್ರಿಗೆ ಸೆಲ್ಫ್ ಕಾನ್ಫಿಡೆನ್ಸ್ ಇರಲ್ಲ, ಮತ್ತು ಅವ್ರಿಗೆ ಯಾವುದೇ ಕೌಶಲ್ಯ ತರಬೇತಿ ಇರಲ್ಲ. ಸೊ ಆಮೇಲೆ ನಮ್ಮದು ಏನಂದರೆ ಈಗ ಇಂಡಿಯನ್ ಎಕಾನಮಿ ಚೆನ್ನಾಗಿದೆ, ನಮ್ಮಲ್ಲೇ ಸಂಪನ್ಮೂಲ ಭಾಳ ಕ್ರೋಢೀಕರಿಸಿ ಸಕ್ಸಸ್ಫುಲ್ ಎಂಟರ್ಪ್ರಿನರ್ ಆಗಬೇಕು. ಬರೀ ರೈತ ರೈತ ಉಳಿಬಾರ್ದು. ಕೃಷಿ ಕೂಡ ಇವತ್ತು ತುಂಬ ಟೆಕ್ನಾಲಜಿ ಬೆಳೀತಾ ಇದೆ. ಆ ಟೆಕ್ನಾಲಜಿ ತಕ್ಕಂತೆ ಅವ್ರಿಗೆ ತರಬೇತಿಯನ್ನು ಕೊಟ್ಟು ಬ್ಯಾಂಕಿಂಗ್ ವ್ಯವಸ್ಥೆ ಹೇಗಿದೆ ಅಂತ ಹೇಳೋರು ಮಾಹಿತಿ ಕೊಟ್ಟು ಒಂದು ಸಮುದಾಯನ ಮೇಲೆತ್ತಬೇಕು, ಮೇಲ್ ತರಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡಿದ್ದನ್ನು ಫಸ್ಟ್ ಸರ್ಕಲ್ ಕಾರ್ಯಕ್ರಮನ ನಾವು ಮಾಡ್ತಾ ಇದ್ದೇವೆ.
Okay, right. Kishan ಅವರೇ, ಈಗಾಗಲೇ ಮಂಜುಳಾ ಅವ್ರು ಹೇಳ್ತಾ ಇದ್ರು ಅಂದರೆ ಇದು ಮೂರನೇ ಸಲ ನಾವು ಎಕ್ಸ್ಪೋ ಮಾಡ್ತಿರೋದು ಅಂತ. ಹಾಗಾಗಿ ಇದು ನಮ್ಮ ಜಿಲ್ಲೆ ಅಥವಾ ರಾಜ್ಯವನ್ನು ಮೀರಿ ಬೆಳೆದಿದೆಯೇನೋ ಅಂತ. ಹಾಗಾಗಿ ಎಲ್ಲಿಯವರೆಗೂ ನಿಮ್ಮ ವ್ಯಾಪ್ತಿ ವ್ಯಾಪಿಸಿದೆ ಅಂತ?
ಬೇಸಿಕಲಿ ನಮ್ಮದು ಏನು ಫಸ್ಟ್ ಸರ್ಕಲ್ ಇದೆ, ನಾವೊಂದು ಆ್ಯಪ್ ಮಾಡ್ಕೊಂಡಿದ್ದೀರಿ.
Okay,
so F C next ಅಂತ ಒಂದು ಆ್ಯಪ್ ಮಾಡ್ಕೊಂಡಿದ್ದೀರಿ. ಸೊ ಈ ಮೂಲಕ ಆಲ್ರೆಡಿ ನಮ್ಮ ಹತ್ರ ಇವಾಗ ಯು ಎಸ್ ಎ ಇಂದ ಇದ್ದಾರೆ, ಕೆನಡಾಯಿಂದ ಇದ್ದಾರೆ, ದುಬೈಯಲ್ಲಿದ್ದಾರೆ, ಆಸ್ಟ್ರೇಲಿಯಾದಲ್ಲಿದ್ದಾರೆ. ಆಲ್ರೆಡಿ ಅವ್ರು ನಮ್ಮ ಜೊತೆ ಡೈಲಿ ಕಾಂಟ್ಯಾಕ್ಟಲ್ಲೇ ಇದ್ದಾರೆ.
ಓಕೆ, ಅಂದರೆ ಥ್ರೂ ಎಕ್ಸ್ಪೋನೇ.
ಎಕ್ಸ್ಪೋ ಅನ್ನೋದು ಜಸ್ಟ್ ಒಂದು marketing platform for them. But F C ಮಾಡ್ತಾ ಇರೋದ್ರಲ್ಲೇ ಆ ಎಫ್ ಸಿ ಕೆಳಗಡೆ ಇದೊಂದು ಪಾರ್ಟ್.
ಇದು ಒಂದು ಕಾರ್ಯಕ್ರಮ.
ಕಾರ್ಯಕ್ರಮ ಅಷ್ಟೇ.
ಓಕೆ ಓಕೆ ಸೊ ಎಲ್ಲಿ ಅಂದ್ರೆ ಈ ಎಕ್ಸ್ಪೋದಲ್ಲಿ ಬೇರೆ ಬೇರೆ ರಾಜ್ಯಗಳಿಂದ ಅಥವಾ ಬೇರೆ ಬೇರೆ ದೇಶಗಳಿಂದ ಬಂದಿರುವಂತಹ ಉದಾಹರಣೆಗಳೇನಾದರೂ ಹೇಗೆ?
ಹೌದು, ಈ ಸಲ ಎಕ್ಸ್ಪೋ ಇವಾಗ ಮಾಡ್ತಾ ಇರೋದು ಎಕ್ಸ್ಪೋದಲ್ಲೇ ಜನವರಿ ಫಸ್ಟ್ ಇರೋದ್ರಿಂದ ತುಂಬಾ ಜನ ಇಂಡಿಯಾಗೆ ಅವ್ರ ಫ್ಯಾಮಿಲೀಸ್ ನೋಡಕ್ ಬರ ಬರ್ತಾ ಇದಾರಲ್ಲ, ಅದರಲ್ಲಿ ಆಲ್ಮೋಸ್ಟ್ ಯು ಎಸ್ ಎ ಕಡೆಯಿಂದನೇ ಇವಾಗ ಒಂದು ಏಯ್ಟಿ ಡಿಗ್ನಿಟರೀಸು ಈ ಎಕ್ಸ್ಪೋಗೆ ಬರೋಕ್ಕೆ ಆಲ್ರೆಡಿ ಇನ್ವೈಟ್ ಇನ್ವಿಟೇಷನ್ಗೆಲ್ಲ ಅಕ್ಸೆಪ್ಟ್ ಮಾಡಿದ್ದಾರೆ. ಅದೇ ಥರ ಬೇರೆ ಬೇರೆ ದೇಶದ ಕಡೆಯಿಂದ ಬಂದಿದ್ದಾರೆ. ನಾನು ಹೇಳೋಂಗೆ ಆಸ್ಟ್ರೇಲಿಯಾ ಮತ್ತು ದುಬೈ, ಅಲ್ಲಿಂದೆಲ್ಲ ಬರ್ತಾ ಇದ್ದಾರೆ dignitaries.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.